ಇದು ಬ್ರದರ್.
ಇವರು ಕುಮಾರ್ ಅಂತೇಳಿ ತರೀಕೆರೆ. ಇವರು ತುಂಬಾ ದಿನದಿಂದ ಈ ಸರ್ಜಾ ಹನುಮಪ್ಪ ನಾಯಕ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಿ ಅಲ್ಲಿ ತುಂಬಾ ಸ್ವಲ್ಪ ಕಾಲೆಲ್ಲ ಗಾಯ ಮಾಡ್ಕೊಂಡು ಅಲ್ಲಿ ಬೇರೆ ಜನಕ್ಕೆ ತೊಂದರೆ ಆಗ್ತಾ ಇತ್ತು. ಇವರನ್ನು ಕೂಡ ಹಾಸ್ಪಿಟ್ಲಿಗೆ ತಂದು ಇದು ಮಾಡಿದ್ವಿ. ಇವರು ನಿರ್ಲಕ್ಷ್ಯತೆಗೆ ಒಳಗಾಗಿದ್ದಾರೆ. ಅದಕ್ಕೆ ಇವರು ನಾವೆಲ್ಲ ಮನುಕುಲದಾಗೆ ಇವರೊಟ್ಟಿಗೆ ನಮ್ಮೊಟ್ಟಿಗೆ ಎಲ್ಲ ಹುಟ್ಟಿರೋದ್ರಿಂದ ಇವರಿಗೆ ನಾವೆಲ್ಲರೂ ಸೇರಿ ಏನೋ ಸಹಾಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಇವರನ್ನು ಕೂಡ ವೃದ್ಧಾಶ್ರಮಕ್ಕೆ ಇವರು ಇರೋವಷ್ಟು ದಿವಸ ಚೆನ್ನಾಗಿರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರೂ ಸೇರಿ ಇವರಿಗೆ ಸಹಾಯ ಮಾಡಿ ಇದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ KR ಪೇಟೆಗೆ. ಇವರನ್ನು ಕೂಡ ಈ ಗೌರ್ಮೆಂಟ್ ಹಾಸ್ಪಿಟ್ಲವರು ಹಲವಾರು ದಿವಸದಿಂದ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಹಾಸ್ಪಿಟ್ಲು ಸಿಬ್ಬಂದಿ ವರ್ಗಕ್ಕೂ ನಾವು thanks ಹೇಳ್ಬೇಕಾಗ್ತೈತಿ ಈ ಸಂದರ್ಭದಲ್ಲಿ. ಅದೇ ರೀತಿ ನಾವು ಇವರಿಗೆ ಹಾಸ್ಪಿಟ್ಲ್ ವೈದ್ಯಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡ್ವಿ. ಇಲ್ಲಿಂದ 400 ಕಿಲೋಮೀಟರ್ ಆಗುತ್ತೆ, ಅಪ್ ಅಂಡ್ ಡೌನ್ ಹೋಗಿ ಬರೋಕ್ಕೆ ಕಷ್ಟ ಸಾಧ್ಯ ಇದ್ದಾಗ ಅವರು ಆಂಬುಲೆನ್ಸ್ ಕೂಡ ಒದಗಿಸಿಕೊಟ್ಟಿದ್ದಾರೆ. ಆದ ಕಾರಣ ಮಾನವೀಯತೆ ಮೆರೀತಾ ಇದ್ದಾರೆ. ಅವರಿಗೆಲ್ಲ ನಾವು ಸಹಕಾರಿಯಾಗಿರೋಣ ಅಂತೇಳಿ ಈ ಸಂದರ್ಭದಲ್ಲಿ ಇವರನ್ನ KR ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ KR ಪೇಟೆ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ತರೀಕೆರೆ ಜನರಲ್ ಹಾಸ್ಪಿಟ್ಲ್ ಇದು. ಇವರು ಸುಮಾರು 15 ದಿವಸದ ಹಿಂದೆ ಈ BH road ಅಲ್ಲಿ ಮಾನಸ ಕಾಲೇಜು ಮತ್ತೆ ಮದರಸ ಎದುರಿಗೆ ಒಂದು ಮರದ ಹತ್ರ ಇದ್ರು. 8 ದಿವಸದಿಂದ ಅಲ್ಲೇ ವಾಸ ಮಾಡ್ತಾ ಇದ್ರು. ಅಲ್ಲಿ ಕ್ರೋಸಿ ಮೇಡಮ್ ಅಂತೇಳಿ ಇವ್ರ ಬಗ್ಗೆ ವಿಚಾರ ತಿಳಿಸಿದ್ರು. ಅಲ್ಲಿ ಕಾಲೇಜು ಸ್ಟೂಡೆಂಟ್ ಎಲ್ಲ ನಮ್ಗೆ ವಿಚಾರ ತಿಳಿಸಿದಾಗ ನಾವು ಹೋಗಿ ನೋಡಿ ಇವ್ರು ಸಿಗ್ಲಿಲ್ಲ. ಆ ಕಡೆ ಎಲ್ಲೋ ರಸ್ತೆ ಬದಿಗಿದ್ರು. ಮತ್ತೆ ಅದ್ರ ಮಾರನೇ ದಿವಸ ತಿಳಿಸಿದ್ರು. ಆಮೇಲೆ ನಾವು ಪುರಸಭೆಗೆ ತಿಳಿಸಿದಾಗ ಇವರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಸೇವ್ ಮಾಡಿದ್ರು. ಈ ನಮ್ಮ ತರೀಕೆರೆ ಜನರಲ್ ಹಾಸ್ಪಿಟ್ಲ್ ವೈದ್ಯಾಧಿಕಾರಿಗಳು ಮತ್ತೆ ಸ್ಟಾಫ್ನವರೆಲ್ಲ ಸೇರಿ ಇವರನ್ನ ಚೆನ್ನಾಗಿ ನೋಡ್ಕೊಂಡು ಊಟ ಬಟ್ಟೆ ಕೊಟ್ಟು ಇವರನ್ನ ಓಡಾಡೋ ರೀತಿಗೆ ಮಾಡಿದ್ದಾರೆ. ಆಮೇಲೆ ನಮ್ಮ ಇವರ ಸಮುದಾಯದ ಪ್ರಮುಖರುಗಳು, ದಾನಿಗಳು ಮುಂದೆ ಬಂದು ಇವರನ್ನ ಊರಿಗೆ, ಇವ್ರದ್ದು ಯಾವ ಊರು ಅಲ್ಲಿಗೆ ತಲುಪಿಸ್ಬೇಕು ಇವರನ್ನ ಅಂತೇಳಿ ಅವ್ರು ಪ್ರಯತ್ನ ಪಟ್ಟರು ಕೂಡ ಇವರು ಸರಿಯಾದ ರೀತಿ ಅಡ್ರೆಸ್ಸು ಮತ್ತೆ ವಿವರ ತಿಳಿಸ್ತಿಲ್ಲ. ಆದ ಕಾರಣ ಇವರನ್ನ KR ಪೇಟೆ ಒಂದು ವೃದ್ಧಾಶ್ರಮ ಇದೆ, ಆ ವೃದ್ಧಾಶ್ರಮದಲ್ಲಿ ಬಿಡ್ತಾ ಇದೀವಿ. ಇವ್ರು ಏನಾರ ಹೆಚ್ಚಿನ ಮಾಹಿತಿ ಇವರ ವಿಳಾಸ ಕೊಟ್ರೆ ಆ ಅಸ್ಸಾಮಿಗೂ ಕಳ್ಸೋಂಥ ವ್ಯವಸ್ಥೆನ ನಮ್ಮೂರಿನ ಎಲ್ಲ ದಾನಿಗಳು, ಜನಗಳು ಮಾಡ್ತಾರೆ ಅಂತ ಈ ಸಂದರ್ಭದಾಗ ಹೇಳ್ತಾ ಇದೀವಿ. ಈಗ ಇವರನ್ನ KR ಪೇಟೆ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಇವ್ರ ಹೆಸರು ಆಸಿಫ್ ಅಲಿ ಅಂತ ಹೇಳಿ.
ಶುಭೋದಯ. ಸೊ ಇದು ಇವರು ಬಂದು ಸುಮಾರು ಒಂದು 15-20 ದಿವಸದ ಮೇಲೆ ಆಯಿತು. ಸೊ ಏನಂತಂದರೆ ಅವರು ಅನಾಥರಾಗಿ ಬಂದು ನಮ್ಮ ಹಾಸ್ಪಿಟ್ಲಿಗೆ ಬಂದು ಸ್ವಲ್ಪ ಅವಾಗ ಜ್ವರ ಇದೆಲ್ಲ ಇತ್ತು, ಅವಾಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಇಷ್ಟು ದಿವಸ ನಾವೆಲ್ಲ ನಮ್ಮ ಆಸ್ಪತ್ರೆ ವೈದ್ಯರಾಗಲಿ, ಶುಶ್ರೂಷಕರು ಮತ್ತು ಗ್ರೂಪ್ ಡಿಗಳು ಎಲ್ಲ ಸೇರ್ಕೊಂಡು ಒಂದು ಆರೈಕೆ ಮಾಡಿದ್ದಾರೆ. ಮತ್ತು ನಿನ್ನೆ ಒಬ್ಬ ಕುಮಾರನು ಅವರು Full gangrene ಅದೆಲ್ಲ ಆಗಿತ್ತು. ಸೊ ನಾವು ನಿನ್ನೆ ನಮ್ಮ ಡಾಕ್ಟರ್ ಒಬ್ಬರು ನೋಡಿಬಿಟ್ಟು ಅಡ್ಮಿಟ್ ಮಾಡಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ದಿನ ನಾನು ಟಿಜಿ ಮಂಜುನಾಥ್ ಅವರಿಗೆ ನಾನು ಅಭಿನಂದನೆಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಅವ್ರೊಂಥರ ಅನಾಥ ರಕ್ಷಕರಿದ್ದಂಗೆ. ಏನೇ ಇದಾದರೂ ಟಿಜಿ ಮಂಜುನಾಥ್ ಅವ್ರಿಗೆ ಫೋನ್ ಮಾಡಿರಿ ಅಂತಂದು ಆ ಒಂದು ಇದು ಬಂದಿದೆ. ಸೊ ಸರ್, ನಿಮ್ಮ ಕಾರ್ಯ ಈಗಲೇ ಈಗ ಹಿಂಗೆ ಇದೇ ಥರ ಮುಂದುವರ್ಕೊಂಡು ಹೋಗಲಿ ಅಂತ ಹೇಳಿ, ಮತ್ತು ಅವರಿಗೆ ನಮ್ಮ ನಮ್ಮ ಹಾಸ್ಪಿಟಲ್ ಕಡೆಯಿಂದ ನಾವು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿದ್ದೀವಿ. ಅವ್ರನ್ನ ಸೇಫಾಗಿ ಹೋಗಿ ಬಿಟ್ಟು ಬರೋ ಜವಾಬ್ದಾರಿ ನಮ್ಮ ಡ್ರೈವರ್ದು. ಸೊ ಬಿಟ್ಟು ಬನ್ನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ sir. Thank you, thank you.
ಒಂದು ಸುಮಾರು ಒಂದು 15 ದಿನದ ಹಿಂದೆ ನನಗೆ ಮಂಜಣ್ಣವ್ರು ಕಾಲ್ ಮಾಡುತ್ತಾರೆ. ಕಾಲ್ ಮಾಡಿಬಿಟ್ಟು ನನಗೆ ಹೇಳಿದ್ರು, ಈ ರೀತಿ ಅನಾಥ ಒಬ್ಬ ವ್ಯಕ್ತಿ ಇದ್ದಾರೆ, ಅಶ್ರಫ್ ಅಲಿ ಅಂತ ಹೇಳಿ, ಅವರು ಮಾನಸ ಶಾಲೆಯ ಹತ್ತಿರ ಎಲ್ಲೋ ಒಂದು ಮರದ ಕೆಳಗಡೆ ಇದ್ದಾರೆ, ಅವ್ರಿಗೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ. ಅವ್ರು ಕರ್ಕೊಂಡು ಬಂದಿರೋ ಆ ಸ್ಥಿತಿ ನೋಡಿದ್ರೆ ಬಹಳ ಗಂಭೀರವಾಗಿತ್ತು. ಈ ಇವತ್ತಿನ ಪರಿಸ್ಥಿತಿಗೂ ಆವತ್ತಿನ ಪರಿಸ್ಥಿತಿ ಅಜಗಜಾಂತರ. ಅದಕ್ಕೆ ಇವತ್ತು ಈ ಪರಿಸ್ಥಿತಿಗೆ ತಂದಿರ್ತಕ್ಕಂಥ ಆಸ್ಪತ್ರೆ ಸಿಬ್ಬಂದಿ ಮತ್ತೆ ನಮ್ಮ ಡಾಕ್ಟರ್ ದೇವರಾಜ್ರವರು, ಡಾಕ್ಟರ್ ಸಂತೋಷ್ ರವರು, ಹಾಗೆ ಅದ್ರ ಜೊತೆಗೆ ನಮ್ಮ ಟಿಜಿ ಮಂಜಣ್ಣವರು ಬಹಳ ಅಪಾರವಾದ ಕೊಡುಗೆ ಅವರಿಗೆ ಸಮಾಜಕ್ಕೆ. ಇಂಥ ವ್ಯಕ್ತಿಗಳು ಹೆಚ್ಚು ನೋಡಿ, ನಮ್ಮ ಟಿಜಿ ಮಂಜಣ್ಣವ್ರದ್ದು ಕೆಲಸ ದೇವರು ಮೆಚ್ಚತಕ್ಕಂಥ ಕೆಲಸ. ಇಂಥ ಕೆಲಸಗಳು ಬಹಳ ಆಗಬೇಕು. ಹಾಗೇನೆ ನಿಮ್ಮ ಈ ಏನು Arakshaka vani News ಇದೆಯೋ, ಇಂಥ ಒಂದು ಸುದ್ದಿಗಳನ್ನ ಬಹಳ ವೇಗವಾಗಿ ಹರಡಿಸ್ಬಿಟ್ಟು ಆ ಸಂಬಂಧಪಟ್ಟವರು ಅದಕ್ಕೆ ಸ್ಪಂದಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ನಮ್ಮ ಮಂಜಣ್ಣಂಥ ವ್ಯಕ್ತಿಗಳು ಇನ್ನೂ ಹೆಚ್ಚು ಹೆಚ್ಚು ಆಗ್ಬೇಕು. ಯಾಕೆಂದ್ರೆ ಈ ಸಮಾಜದಲ್ಲಿ ನಾವೇನು ಬದುಕ್ತಾ ಇದೀವಿ, ಸಮಾಜಕ್ಕೆ ಅಂತ ಕೊಡುಗೆಗಳನ್ನು ಕೊಡಬೇಕು, ಒಳ್ಳೇದನ್ನು ಕೊಡಬೇಕು. ಅದಕ್ಕೆ ಪೂರಕವಾಗಿ ನಮ್ಮ ತರೀಕೆರೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಏನು ನರ್ಸ್ಗಳಾಗ್ಲಿ, ಡಾಕ್ಟರ್ಸ್ ಆಗ್ಲಿ, ಮತ್ತೆ ಎಲ್ಲ, ಆಮೇಲೆ ಪುರಸಭೆಯ ನಮ್ಮ ಕಾರ್ಮಿಕ ಬಂಧುಗಳು, ಆಮೇಲೆ ನಮ್ಮ ನಮ್ಮ ಆತ್ಮೀಯ ಸಹೋದರ ಪುರಸಭೆಯ ಪ್ರಕಾಶ್ ಬಹಳ ಇಂತಹ ಕೆಲಸಗಳಿಗೆ ಸ್ಪಂದಿಸ್ತಾ ಜನಕ್ಕೆ ಸಹಕಾರಿಯಾಗ್ತಾ ಇದ್ದಾರೆ. ಇಂತಹ ಕೆಲಸಗಳು ಹೆಚ್ಚೆಚ್ಚು ಆಗ್ಬೇಕು. ನಾವು ಒಂದಲ್ಲ ಒಂದ್ ದಿವಸ ಈ ಜಗತ್ತನ್ನ ಬಿಟ್ಟು ಹೋಗ್ಬೇಕು. ನಾವು ಯಾವ ರೀತಿ ಬಿಟ್ಟು ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಅದಕ್ಕೋಸ್ಕರ ಈ ಸಹಕಾರಿಯಾಗಿರ್ತಾರೆ ಮಂಜಣ್ಣಂತವರು, ಇಮ್ರಾನ್ ಅಂತವರು, ಪ್ರಕಾಶ್ ಅಂತವರು, ಆಮೇಲೆ ನಮ್ಮ ಡಾಕ್ಟರ್ಸ್ ಇಲ್ಲ ಎಲ್ಲಾ ಸಿಬ್ಬಂದಿ ವರ್ಗದವರು ಇಂಥ ಒಂದು ಕೆಲಸಗಳಿಗೆ ಕೈ ಜೋಡಿಸ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ ವಿಷಯ. ಒಳ್ಳೇದಾಗ್ಲಿಕ್ಕಂತ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನಾನು ನನ್ನ ಮಾತನ್ನು.
ನಾವು ಅವ್ರನ್ನ ಬೀದಿಗೆ ಬಿಡಬಾರ್ದು. ನಾವೆಲ್ಲರೂ ಕೂಡ ಈ ಥರದ ವ್ಯಕ್ತಿಗಳಿಗೆ ಸಹಾಯ ಮಾಡೋಣ. ಯಾಕೆಂದರೆ ಈ ಪ್ರಪಂಚದ ಮೇಲೆ ಯಾವುದೂ ಶಾಶ್ವತ ಅಲ್ಲ. ಐಶ್ವರ್ಯ, ಹಣ, ಅಧಿಕಾರ, ಅಂತಸ್ತು ಅಥವಾ ಇನ್ನೊಂದು ಸೌಂದರ್ಯ ಯಾವುದೂ ಶಾಶ್ವತ ಅಲ್ಲ. ಆದ ಕಾರಣ ನಾವು ಅವರೊಟ್ಟಿಗೆ ಹುಟ್ಟಿದ್ವಿ, ಅವರು ನಮ್ಮೊಟ್ಟಿಗೆ ಹುಟ್ಟಿದ್ದಾರೆ. ಆ ಮಾರ್ಗದಡಿಯಲ್ಲಿ ನಾವೆಲ್ಲರೂ ಸಾಗೋಣ. ಅಂಥದ್ರಲ್ಲಿ ನಮಗೆ ಈಗಾಗಲೇ ಹಲವಾರು ಪ್ರಶಸ್ತಿ, ಇವತ್ತು ಬೆಳಿಗ್ಗೆ ನನಗೊಂದು ಪ್ರಶಸ್ತಿಗೆ ಸರ್ ಇದು ಮಾಡಿದ್ದಾರೆ, ಅನಾಥ ಬಂಧು ಅಂತೇಳಿ. ಅದು ಯಾರು ಅಂದರೆ ಅನಾಥ ರಕ್ಷಕ ಕೊಟ್ಟಿದ್ದಾರೆ ಅದು ನನಗೆ.
ನಾವು ಅನಾಥ ರಕ್ಷಕ ಅಂತಂದ್ವಿ, ನೀವು ಅನಾಥ ಬಂಧು. ಹೌದು ಹೌದು, ಕೊಟ್ಟಿದ್ದೀವಿ.
ಕಾಯಕ ಯೋಗಿ, ಅನಾಥ ರಕ್ಷಕ, ಅನಾಥ ಬಂಧು.
ಹಾಂ ಹಾಂ.
ಅದನ್ನ ಇವರು ಯಾರೋ ಪದ್ಮಶ್ರೀ ತಗೊಂಡಿರೋ ಅಂತ ಒಬ್ಬರು ದೊಡ್ಡ ವ್ಯಕ್ತಿ ಕೈಯಿಂದ ಅದನ್ನ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಆ ವ್ಯಕ್ತಿ ಅಂತಂದ್ರೆ ಎರಡೂ ಕಾಲು ಎರಡೂ ಕೈಯೂ ಇಲ್ಲ, ಪದ್ಮಶ್ರೀ ಪ್ರಶಸ್ತಿ ತಗೊಂಡಿದ್ದಾರೆ, ನೀರ್ ಮೇಲೆ ತೇಲ್ತಾರೆ. ಮತ್ತೆ ಇದು ಇದರಲ್ಲಿ ಗಿನ್ನಿಸ್ ಬುಕ್ ದಾಖಲೆ ಆಗಿದ್ದಾರೆ. ಆಮೇಲೆ ಮ್ಯಾರಥಾನ್ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಆಮೇಲೆ ಈಜಲ್ಲಿ ಸಿಲ್ವರ್ ಮೆಡಲ್ ತಗೊಂಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ. ಅಂತ ವ್ಯಕ್ತಿ ಕೈಯಿಂದ ನಮಗೆ ಇವತ್ತು ಅನಾಥ ಬಂಧು ಅಂತೇಳಿ ಇದ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಥರದವರಿಗೆ ನಾವು ಒಬ್ಬರೇ ಮಾಡೋದಲ್ಲ, ನಿಮ್ಮೆಲ್ಲರ ಕೈಯಿಂದ ಸಹಕಾರ ಮಾಡೋತ್ತಿಗೆ ಈ ಥರದ್ದು ಮಾಡ್ತಾ ಇದೀವಿ. ಯಾರನ್ನು ಕೂಡ ನಾವು ನಿರ್ಲಕ್ಷಿತರು ಅಂತೇಳಿ ಕೈ ಬಿಡೋದು ಬೇಡ. ಎಲ್ಲರೂ ಇದೇ ರೀತಿ ಒಟ್ಟಿಗೆ ಮಾಡ್ತಾ ಈ ತರೀಕೆರೆ ಅಂತಂದ್ರೆ ಯಾವುದೇ ಊರಿಂದ ಬಂದವ್ರನ್ನ ರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ಹೆಸರು ಈ ತರೀಕೆರೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇವರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಇಮ್ರಾನ್ ಅಂತ. ನಮ್ಮ ಮಂಜಣ್ಣ ಅವರ ಸೇವೆ ನಿಜಕ್ಕೂ ತುಂಬಾ ಇದು. ಯಾಕಂದ್ರೆ ನಮ್ಮ ನೆಂಟರಾದ್ರೂ ನಾವು ಬಹಳ ಯೋಚನೆ ಮಾಡುವ ಪರಿಸ್ಥಿತಿ. ಇಂಥ ಇದರಲ್ಲಿ ಒಂದು ಫೋನ್ ಮಾಡಿದ ತಕ್ಷಣ ಅನಾಥರಿಗೆ ಆಗ್ಲಿ ಯಾರಿಗೆ ಇರ್ಲಿ ಕರ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತೆ ಕೆಲವೊಂದು ವಿಚಾರದಲ್ಲಿ ನಮಗೂ ಫೋನ್ ಮಾಡ್ತಾರೆ, ಆಯ್ತಾ? ಮುಂದಿನ ದಿನಗಳಲ್ಲಿ ಮಂಜಣ್ಣ ನಿಮ್ಗೆ ಇನ್ನೂ ದೇವ್ರು ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ.